ಜನರಿಂದಲೇ ಜನರಿಗೋಸ್ಕರ ಈ ಸ್ವತಂತ್ರ ಪೂರ್ವದಲ್ಲೇ ಸ್ಟಾರ್ಟ್ ಆದ ಈ ಸೊಸೈಟಿ ಇವತ್ತು ದೇಶದಲ್ಲಿ ಎಲ್ಲ ಒಳ್ಳೆಯ ಜನರಿಗೆ ಸಹಕಾರಿಯಾಗುವಂಥ ಆ ವ್ಯವಸ್ಥೆ ಕೆಲಸ ನಡೀತಾ ಇದೆ. ಇವತ್ತು ಕೊಡಗು ಜಿಲ್ಲೆಯಲ್ಲಿ 100ಕ್ಕೆ 90ರಷ್ಟು, ಈಗ ತಾನೇ ಬಾಂಡ್ ಗಣಪತಿಯವರು ಹೇಳಿದರು, ಜನರಿಗೆ ಯಾವ ರೀತಿ ಆ ಸೊಸೈಟಿ ಮುಖಾಂತರ ನೇರವಾಗಿ ಬೆಳೆಗಾರರಿಗೆ, ರೈತರಿಗೆ, ಕಡುಬಡವರಿಗೆ ನೇರವಾಗಿ ಅವರ ಅಭಿವೃದ್ಧಿಗೋಸ್ಕರ ಆ ಸೊಸೈಟಿ ಮುಖಾಂತರ, ಬ್ಯಾಂಕಿನ ಮುಖಾಂತರ ಹಣ ಸಿಗುವಂತೆ ಅಭಿವೃದ್ಧಿಪಡಿಸೋಸ್ಕರ ನೇರವಾಗಿ ಸಿಗುವಂಥ ವ್ಯವಸ್ಥೆ ಆ ಸೊಸೈಟಿಯಲ್ಲಿ. ಯಾಕೆಂತ ಹೇಳಿದ್ರೆ ಬೇರೆ ನ್ಯಾಷನಲ್ ಬ್ಯಾಂಕ್ಗಳಲ್ಲಾದರೆ ಅದರಲ್ಲಿ ಹಲವು ಥರದ ಡಾಕ್ಯುಮೆಂಟು, ರೆಕಾರ್ಡ್ಸು, ಕ್ವರೀಸ್ಗಳೆಲ್ಲ ಕೇಳ್ತಾರೆ. ಆದರೆ ಸೊಸೈಟಿಗಳಲ್ಲಿ, DCC ಬ್ಯಾಂಕಿನಲ್ಲಿ ಇವತ್ತು ಜನರಿಗೆ ನೇರವಾಗಿ ಸಿಕ್ಕುವಂಥ ವ್ಯವಸ್ಥೆ. ಯಾಕೆಂತ ಹೇಳಿದ್ರೆ ಅಧ್ಯಕ್ಷರು ಇಲ್ಲೇ ಲೋಕಲ್ ಇರ್ತಾರೆ, ಡೈರೆಕ್ಟರ್ಗಳು ಲೋಕಲ್ ಇರ್ತಾರೆ. ಅವರಿಗೆ ಪ್ರತಿಯೊಬ್ಬ ರೈತರ ಹಾಗೂ ಪರಿಚಯ ಇರುತ್ತೆ, ಆಗು ಹೋಗುಗಳಿರ್ತದೆ. ಮತ್ತು ಅವರಿಗೆ ನೇರವಾಗಿ ಕೊಡುವಂಥ ವ್ಯವಸ್ಥೆ, ಸುಲಭ ರೀತಿಯಲ್ಲಿ ಅಭಿವೃದ್ಧಿ ಸಿಗುವಂಥ ವ್ಯವಸ್ಥೆ ಈ ಸೊಸೈಟಿಗಳಲ್ಲಿ, DCC ಬ್ಯಾಂಕಲ್ಲಿ ನಡೀತಾ ಇದೆ. ಹಾಗೆಯೇ ಸಾರ್ವಜನಿಕರು ಅಷ್ಟೇ, ಮೆಂಬರ್ಸು, ಸಾರ್ವಜನಿಕರು ಆ ಸೊಸೈಟಿಯಲ್ಲೇ ವ್ಯವಹಾರವನ್ನು ಜಾಸ್ತಿ ಮಾಡಿ, DCC bank, local ಬ್ಯಾಂಕಲ್ಲಿ ವ್ಯವಹಾರ ಮಾಡಿ ಆದರೆ ಉತ್ತಮ ಬೆಳವಣಿಗೆ ಆಯ್ತದೆ. ಇವತ್ತು ನ್ಯಾಷನಲ್ ಬ್ಯಾಂಕಿಗಿಂತ ಪ್ರತಿಯೊಂದು ಇದರಲ್ಲಿ ನಮ್ಮ ಸೊಸೈಟಿ, DCC bank ಸ್ಪರ್ಧೆ ಮಾಡಿ ರೈತರಿಗೋಸ್ಕರ ಭಾಳ ಸುಲಭ ಇದರಲ್ಲಿ ಹಣವನ್ನು ಕೊಡಿಸ್ತಾರೆ. ಈಗ ತಾನೇ ಅವರು ಹೇಳಿದರು ಭಾಷಣದಲ್ಲಿ, ಯಾಕೆಂದರೆ ಮದುವೆ ಇದಕ್ಕೆಲ್ಲ ಕೊಡಲಿಕ್ಕೆ ಜಾಮೀನು ಸಾಲ ಕೊಡೋದು ಭಾಳ ಉತ್ತಮ ರೀತಿಯ ನಿಮ್ಮ ಆಡಳಿತ ಮಂಡಳಿಯವರು ಇದನ್ನು ತಗೊಂಡಿದ್ದಾರೆ. ಅದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ಇವತ್ತು ರೈತರಿಗೆ ಕೊಡಗು ಜಿಲ್ಲೆಯಲ್ಲಿ ಭಾಳ ಒಂದು ಸ್ವಲ್ಪ, ಯಾಕೆ ಅಂತ ಹೇಳಿದ್ರೆ ಈ ಕಂದಾಯ ಇಲಾಖೆಯಲ್ಲಿ P1, P2, P3 ಇರೋದ್ರಿಂದ ಫ್ರೂಟ್ ಆ್ಯಪ್ ಇದಾದ್ರಿಂದ ಸುಮಾರು ಜನರಿಗೆ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಅವರಿಗೆ ಸಾಲ ಸೌಲಭ್ಯ ಸಿಗೋದು ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತಾ ಸಿಗ್ತಾ ಇಲ್ಲ.
ಆದರೆ ನಾನು ಈ ಕಳೆದ ಸೆಷನ್ನಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಕಂದಾಯ ಮಂತ್ರಿಗಳ ಗಮನಕ್ಕೆ ತಂದು, ಯಾಕೆಂದರೆ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚಿಗೆ ಆ ಸ್ಟಾಫ್ಸಿನ ಕೊರತೆ ಇರೋದ್ರಿಂದ ಅದನ್ನು ಮಾಡಿ ಆ ರೈತರ ಸಮಸ್ಯೆಯನ್ನು ಪರಿಹರಿಸಬೇಕಂತೇಳಿ ಆ ವಿಧಾನ ಪರಿಷತ್ತಲ್ಲಿ ಒತ್ತಾಯ ಮಾಡಿದ್ದೇನೆ. ಪೊನ್ನಣ್ಣನವರು ಒತ್ತಾಯ ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಕಂದಾಯ ಮಂತ್ರಿಗಳು ಬಂದು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ವ್ಯವಸ್ಥೆಯೂ ಆಗ್ತದೆ. ಹಾಗೆ ಇವತ್ತು ಪ್ರತಿಯೊಂದು ಅಷ್ಟೇ, ನೀವು ಯಾಕೆ ಅಂತ ಹೇಳಿದ್ರೆ ಸಾಲ ಕೊಡುವಾಗಲೂ ಅಷ್ಟೇ, ರೈತರು ಅಷ್ಟೇ, ಮೆಂಬರ್ಗಳು ಅಷ್ಟೇ, ಆ ಸಾಲ ತಗೊಳ್ಳುವಾಗ ಅದರ ಮರುಪಾವತಿಯು ಸಹ ಪ್ರಾಮಾಣಿಕವಾಗಿ ಇರಬೇಕು. ಈಗ ಆಡಳಿತ ಮಂಡಳಿ ಅಷ್ಟೇ, ಆ ಕೊಡುವಾಗಲೂ ಅಷ್ಟೇ ಅವರು ಪಾರದರ್ಶಕವಾಗಿ ಆ ವ್ಯವಸ್ಥೆಯನ್ನು ಮಾಡಬೇಕು, ನೀವು ರೀಪೇಮೆಂಟನ್ನು ಮಾಡಬೇಕು. ಹಾಗೆ ಇವತ್ತು ನಾವು ಕೊಡಗು ಜಿಲ್ಲೆ 90% ಸೊಸೈಟಿಗಳು ಲಾಭದಾಯಕವಾಗಿ ಇವತ್ತು ನಡೀತಾ ಇದೆ. ಅದಕ್ಕೆ ಕಾರಣ ನಿಮ್ಮೆಲ್ಲ ಮೆಂಬರ್ಸ್ಗಳು ಹಾಗೂ ಆಡಳಿತ ಮಂಡಳಿಯ ಆ ಕೆಲಸದ ಬಗ್ಗೆ ಇವತ್ತು ಲಾಭದಲ್ಲಿ ನಡೀತಾ ಇದೆ. ಹಾಗೆಯೇ ಇವತ್ತು ರೈತರಿಗೆ ಗೋಡನ್ಗಳು ಎಲ್ಲ ಕಡೆ ಕೊಡಗು ಜಿಲ್ಲೆಯಲ್ಲಿ RMC ಇರ್ಬೋದು, ಸೊಸೈಟಿಯಿಂದ ಇರ್ಬೋದು, ಗೋಡನ್ಗಳ ವ್ಯವಸ್ಥೆ ಇದೆ ಅವರ ಆ ಬೆಳೆಗಳನ್ನು ಸ್ಟಾಕ್ ಮಾಡಲಿಕ್ಕೆ. ಹಾಗೆ ಇವತ್ತು ಪೊನ್ನಂಪೇಟೆಯಲ್ಲಿ ಒಂದು ಒಳ್ಳೆಯ ಒಂದು ಸುಸಜ್ಜಿತವಾದ ಆ ಗೋಡನ್ನು ಕಟ್ಟಿದ್ದಾರೆ. ಅವರ ಆಡಳಿತ ಮಂಡಳಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಕೊಡಗು ಜಿಲ್ಲೆಯಲ್ಲಿ ಉತ್ತಮವಾದ ಆ ಸೊಸೈಟಿ ಮತ್ತು ಬ್ಯಾಂಕು ಆಡಳಿತ ವ್ಯವಸ್ಥೆ ಜನರಿಗೋಸ್ಕರ ಒಳ್ಳೆಯ ರೀತಿಯಲ್ಲಿ ಸಾಲ ಸೌಲಭ್ಯವನ್ನು ಕೊಟ್ಟು ಅವರ ಕಷ್ಟ ಸುಖಗಳಿಗೆ ಇನ್ನಿತರ ಎಲ್ಲ ಚಟುವಟಿಕೆಗಳಲ್ಲೂ ಎಜುಕೇಷನ್ನು ಯಾವುದೆಲ್ಲ ಇದಾಯ್ತದೆ ಅದಕ್ಕೆ ಲೋನನ್ನು ಕೊಟ್ಟು ಅವರಿಗೆ ಸ್ಪಂದಿಸುವ ಕೆಲಸ ಮಾಡುವಂತಾಗಲಿ ಅಂತೇಳಿ ಇವತ್ತು ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆಸಿದ ಆಡಳಿತ ಮಂಡಳಿಯವರಿಗೆ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಈಗಾಗಲೇ ಸಭೆಯಲ್ಲಿ ಗಣ್ಯರೆಲ್ಲ ತುಂಬ ಸಹಕಾರ ಬಗ್ಗೆ ಮಾತಾಡಿದ್ದಾರೆ. ಸಹಕಾರ ಕ್ಷೇತ್ರ ಅಂತ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ನಾನು ಮೊದಲನೇ ಹೇಳಬೇಕಾದ್ರೆ 2008ರಿಂದ ಈಗಾಗಲೇ ನಾನು 15 ವರ್ಷ ಪೂರೈಸಿ ಈ ಸಂಸ್ಥೆಯಲ್ಲಿ ಆಡಳಿತ ಮಂಡಳಿಯಲ್ಲಿ ಇವಾಗ 16 ವರ್ಷದಲ್ಲಿ ನಾನು ಪುನಃ ನನ್ನ ನಿಮ್ಮಂಥ ಸದಸ್ಯ ಬಂಧುಗಳು ನನ್ನ ಚುನಾವಣೆಯಲ್ಲಿ ಆಯ್ಕೆ ಮಾಡಿ ನನ್ನ ಪುನಃ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ದೀರಾ. ಒಂದನೇ ನಿಮಗೆ ಅಭಿನಂದನೆ ಸಲ್ಲಿಸುತ್ತಾ, ಸಹಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ನಿಜಕ್ಕೂ ನಾನು 15 ವರ್ಷ ಕೆಲಸ ಮಾಡದಂಥ ಈ ಒಂದು ನೋಟವನ್ನು ನೋಡ್ತಾ ಬಂದರೆ ನಿಜವಾಗೂ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದವನಿಗೆ ನಿಜವಾಗೂ ಅವ್ರಿಗೊಂದು ಮೋಕ್ಷ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸಹಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ನಮ್ಮ ಸುತ್ತ ಇರುವಂಥ ನ್ಯಾಷನಲೈಸ್ ಬ್ಯಾಂಕ್ಗಳಿಗಿಂತ ನಮ್ಮ ಈ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಸದಸ್ಯರಿಗೂ ಆಡಳಿತ ಮಂಡಳಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಅದೇನು ಅನ್ಯೋನ್ಯ ಸಂಬಂಧ ಬೆಳೀತಾ ಬರ್ತಾ ಇದೆ ಅಂತ ಹೇಳಿದ್ರೆ, ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋದರೆ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಈಗ ಏನಾಗಿದೆ ಅಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಮ್ಮ ಕರ್ನಾಟಕದ ಎಂಪ್ಲಾಯೀಸ್ಗಳಲ್ಲಿ ಇಲ್ಲ, ಎಲ್ಲ ಹೊರ ರಾಜ್ಯಗಳು, ಕೇರಳ ಅಲ್ಲಿಂದ ಬರ್ತಾರೆ. ಒಂದು ಹೊಸದಾಗಿ ಹೋಗಿ ಅವ್ರನ್ನ ತಮಗೆ ಬೇಕಾದಂಥ ಸೌಲಭ್ಯಗಳನ್ನು ಕೇಳೋಕೆ ಸತ ಒಂಥರ ಕಷ್ಟ ಆಗ್ತದೆ. ಅಂಥ ಒಂದು ಸಂದರ್ಭಗಳಲ್ಲಿ ನಮ್ಮ DCC ಬ್ಯಾಂಕ್ನ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಸಹಕಾರ ಸಂಘ ಹೇಗೆಲ್ಲ ಬೆಳೆದಿದೆ ಒಂದೊಂದು ಜಿಲ್ಲೆಯಲ್ಲಿ ಅಂತ ಅವರು ಚೆನ್ನಾಗಿ ಹೇಳ್ಕೊಟ್ರು. ಯಾಕೆಂತಂದ್ರೆ ಅವ್ರು ಹೇಳಿದಾಗೆ ನಾನು ಮ್ಯಾಂಗ್ಳೂರ್ ಸೈಡಲ್ಲಿ ಒಂದೆರಡು ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ನೋಡಿದ್ದೀನಿ. ಯಾವುದು ನ್ಯಾಷನಲ್ ಬ್ಯಾಂಕ್ಸ್ ಅಂತ ಅವ್ರ ಹತ್ರ ಹೋಗೋಕ್ಕಾಗಲ್ಲ, ಹಾಗೆ ಬೆಳೆದಿದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಏನಂತ ಹೇಳಿದ್ರೆ ಸ್ವಂತ ಬಂಡವಾಳ. ಯಾವ ಸಂಸ್ಥೆ ಆಗಲಿ ಸರ್ಕಾರದಿಂದ ಬರುವಂಥ ಈ ಸೌಲಭ್ಯಗಳಿಂದ ನಾವು ಅಷ್ಟು ಜೋರಾಗಿ ನಾವು ಎಲ್ಲ ಸದಸ್ಯರಿಗೆ ಎಲ್ಲ ಥರದ ನಾವು ಸೌಲಭ್ಯ ಕೊಡೋಕ್ಕಾಗಲ್ಲ. ಅದಕ್ಕಾಗಿ ನಮ್ಮ ಸಂಸ್ಥೆಯ ಸ್ವಂತ ಬಂಡವಾಳಗಳನ್ನು ಹೆಚ್ಚಿಕೋಬೇಕಂತ ಹೇಳಿದ್ರೆ ನಮ್ಮ ಸಂಘದ ಸದಸ್ಯರು ಆದಷ್ಟು ನಮ್ಮ ಸಂಘಗಳಲ್ಲೇ ವ್ಯವಹಾರ ಮಾಡುತ್ತಾ, ಅದು ಸ್ಪೆಷಲ್ ಆಗಿ ಹೇಳ್ಬೇಕಾದ್ರೆ ಠೇವಣಿಗಳನ್ನು ಇಡಬೇಕಾಗ್ತದೆ. ಈಗ ನಮ್ಮ ಮಾನ್ಯ ಬಾಂಡ್ ಗಣಪತಿಯವರು ಹೇಳಿದ್ರು, ಮದುವೆ ಸಮಾರಂಭಗಳಿಗೆ ಮುಂದಿನ ದಿನಗಳಲ್ಲಿ ತಮ್ಮ ಜಿಲ್ಲಾ ಸಹಕಾರ ಬ್ಯಾಂಕಿನಿಂದ ಒಂದು ಸಾಲ ಕೊಡುವಂಥ ಒಂದು ವ್ಯವಸ್ಥೆನ ನಾವು ಇವಾಗ ಯೋಚನೆ ಮಾಡಿದ್ದೀವಿ ಅಂತ. ನಿಜ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲೇ ನಾ ತಿಳಿದಾಗೆ ನಾ ಚಿಕ್ಕನಿರುವಾಗಲ್ಲ ಇಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಆವಾಗ ಜನರಲ್ ಆಗಿ ನಮ್ಮದು ಈ ರೇಷನ್ಗಳು ಬರ್ತಾ ಇತ್ತು. ಆವಾಗ ಒಂದು ಮದುವೆ ಅಂತ ಹೇಳಿದ್ರೆ ಒಂದು ಮದುವೆನ ಇನ್ವಿಟೇಷನ್ ತಗೊಂಡೋಗಿ ಅಳತೆ ಮಾಡ್ಲಿಕ್ಕೆ ಕೊಟ್ಟರೆ ಒಂದು ಮೂಟೆ ಸಕ್ಕರೆ ಕೊಡ್ತಾ ಇದ್ರು. ಇವಾಗ ನೋಡಿ ಸಕ್ಕರೆ ಕೊಡೋಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಕಾನೂನು ವ್ಯವಸ್ಥೆ, APL BPL ಅಂತೆಲ್ಲ ಮಾಡಿದ್ದಾರೆ. BPL ಹೋಲ್ಡರ್ಸ್ಗಳಿಗೆ ಸಕ್ಕರೆ ಬಿಡಿ, ಅದು ನಿತ್ಯ ಹೋಗಿದೆ ಇಲ್ಲ. ಹಾಗೆ ಈ ಸಹಕಾರ ಕ್ಷೇತ್ರ ಹೇಗೆ ಬೆಳೆದಿದೆ ಅಂತ ಹೇಳಿದ್ರೆ, ಮೊದಲಿನ ತಗೊಂಡ್ರೆ ದವಸ ಭಂಡಾರಗಳು, ಏನು ದವಸ ಭಂಡಾರಗಳು ಏನು ಮಾಡಿದ್ರು, ಒಂದು 2-3 ಕುಟುಂಬ ಸೇರಿ ಅವರ ವರ್ಷದಲ್ಲಿ ಬೆಳೆದಂಥ ಅವರ ಉತ್ಪತ್ತಿಯನ್ನು ಅವರು ಶೇಖರಣೆ ಮಾಡಿ ಅದರಿಂದ ಸದಸ್ಯರಿಗೆ ಅವರ ಒಳ್ಳೆ ಮದುವೆ ಸಂದರ್ಭಗಳಲ್ಲಿ ಇಲ್ಲ ಅವ್ರದ್ದು ಏನಾದರೂ ಕಷ್ಟಗಳ ಸಂದರ್ಭಗಳಲ್ಲಿ ಆ ದವಸ ಧಾನ್ಯಗಳನ್ನು ಅವರಿಗೆ ಸಾಲದ ರೂಪದಲ್ಲಿ ಕೊಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ಹೀಗೆ ನಮ್ಮ ಈ ಸಹಕಾರ ಸಂಘಗಳು ಬೆಳೀತಾ ಬಂತು. ದವಸ ಬಂದರಾಯ್ತು, ಅಲ್ಲಿಂದ ಒಂದು 4-4 ವಿಲೇಜ್ಗಳನ್ನು ಸೇರಿಸ್ಕೊಂಡು ಅಲ್ಲಿಂದ ಹೀಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನು ಮಾಡಲಾಯಿತು. ಹಾಗೆ ಇಲ್ಲಿ ಇನ್ನೊಂದು ವ್ಯವಸ್ಥೆ ಇದೆ. ಏನು ಅಂತ ಹೇಳಿದ್ರೆ, ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋದರೆ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲಿ ಹೋಗೋದು ನಮಗೇನಾದರೆ ಒಂದು ಸಾಲದ ಒಂದು ವ್ಯವಸ್ಥೆ ಬೇಕಂತ ಹೇಳಿದ್ರೆ ಯಾರನ್ನೋ ಒಬ್ಬರನ್ನ ಹುಡ್ಕೊ ಬಂದು ನಾವು ಅಲ್ಲಿ ಒಂದು ಜಾಮೀನು ಕೊಟ್ಟು ಮಾಡಬೇಕಾಗ್ತದೆ. ಬಟ್ ಇವಾಗ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ನಾವು ಕೊಟ್ಟಂತ ಸಾಲದ ವ್ಯವಸ್ಥೆಗಳಲ್ಲಿ ಭದ್ರತೆ ಹೇಗೆ ತಗೊಂಡಿದ್ದೇವೆ ಅಂತ ಹೇಳಿದ್ರೆ, ಈಗ ನಾನೇ ಒಂದು ಸಾಲ ತೆಗಿಬೇಕು, ಒಂದು ಶೂರಿಟಿ ಬಂದ್ಬಿಟ್ಟು ನನ್ನ ಮನೆಯವರೇ ನನ್ನ ಪತ್ನಿ ಕೊಡ್ಬೋದು, ಪಕ್ಕದ ಮನೆಯವರು ಇರ್ತಾರೆ ಅಲ್ಲೇ ಒಂದೇ ಕುಟುಂಬದಲ್ಲಿ. ಇವಾಗ ನಮ್ದು ಒಂದು ಫ್ಯಾಮಿಲಿ ಇದೆ, ನಮ್ಮ ಪಕ್ಕದ ಮನೆ ಇರ್ತಾರೆ, ಅವರವರೇ ಅಲ್ಲಲ್ಲೇ ಸಂಬಂಧ. ಅದಕ್ಕೆ ಹೇಳೋದು ಒಂದು ಕುಟುಂಬದಂಗೆ ಸಹಕಾರ ಸಂಘ. ಈ ಕುಟುಂಬದಂಗೆ ಇರುವಂಥ ಈ ಸಹಕಾರ ಸಂಘಗಳಲ್ಲಿ ನಾವು ಎಷ್ಟು ಬಂಡವಾಳವನ್ನು ಹಾಕಿ ನಾವು ನಮ್ಮ ಸಂಸ್ಥೆಯನ್ನು ಸ್ವಂತ ಬಂಡವಾಳದಲ್ಲಿ ನಾವು ಗಟ್ಟಿ ಮಾಡಿಕೊಂಡ್ರೆ, ನಮ್ಮ ಬಾಣ್ ಗಣಪತಿಯವರು ಹೇಳಿದಂಗೆ ಹೀಗೆ ನಮ್ಮ ಸ್ವಂತ ಬರುವಂಥ ಏನಾದರೆ ತುರ್ತು ಪರಿಸ್ಥಿತಿಯಲ್ಲಿ ನಾವು ಬಂದ್ಬಿಟ್ಟು ನಾವು ಏನಾದರೆ ಒಂದು ಆಡಳಿತ ಮಂಡಳಿ ಜೊತೆ ಮಾತಾಡಿ ನಾವು ಒಂದು ಆ ಕಡೆ ಈ ಕಡೆ ಒಂದು ಜಾಮೀನು ತೆಕ್ಕೊಂಡು ನಾವು ನಮ್ಮ ಪರಿಸ್ಥಿತಿನ ನಾವು ನಿರ್ವಹಣೆ ಮಾಡ್ಕೋಬೋದು. ಇದೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ, ಇದೆಲ್ಲ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಆಗಲ್ಲ, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಆಗಲ್ಲ. ಇದು ನಮ್ಮ ಕುಟುಂಬದಾಗೆ ಇರುವಂಥ ನಮ್ಮ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಮಾತ್ರ ಇಂಥ ಒಂದು ಈಸಿ ಮೆಥಡ್ ಇದೆ ಅಷ್ಟೇ. ಹಾಗೆ ಮುಂದೆ ಮಾತಾಡಬೇಕಾದ್ರೆ ನಮ್ಮ ಬಾಂಡ್ ಗಣಪತಿಯವರು ಆಗಲೇ ಅಧ್ಯಕ್ಷರು ಹೇಳಿದ್ರು, 5 ಲಕ್ಷದ ಶೂನ್ಯ ಬಡ್ಡಿ ದರದ ಸಾಲವನ್ನು ಈಗಾಗಲೇ ನಮ್ಮ ಸಂಸ್ಥೆಯಿಂದ ನಾವು ಸರ್ಕ್ಯುಲರ್ ಕಳಿಸಿದ್ದೀವಿ ಅಂತ. ಹೌದು, ಅದೇನೋ ಜನವರಿ 1 ಏನೋ ಕಳಿಸಿದ್ದೀರಾ ನೀವು. ಅದಕ್ಕಿಂತ ಮೊದಲು ಏನಾಯ್ತು ಅಂತ ಹೇಳಿದ್ರೆ, ನಾನು ನನ್ನ ಸಂಸ್ಥೆಯಲ್ಲಿ ಅದನ್ನು ಕೊಡೋದು ಸುಮಾರು ನಾನು ಪ್ರಯತ್ನ ಮಾಡಿದ್ದೇನೆ. ನಮ್ಮ ಸಿ ಅವರಿಗೆ ಹೇಳಿದ್ದೀನಿ ನಾನು, ಕೊಡುವ ನೋಡುವ. ಸಿ ಅವರು ಹೇಳಿದ್ರು, ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಸಡನ್ ಆಗಿ ನಮಗೆ DCC ಬ್ಯಾಂಕಿಂದ ನಮಗೆ ಬಂಡವಾಳ ಬರಲ್ಲ ಅಂದ್ರೆ ಸರ್ಕಾರ ಘೋಷಣೆ ಮಾಡಿದೆ, ಸರ್ಕಾರ ಘೋಷಣೆ ಮಾಡಿದ್ರು ಅದಕ್ಕಿರುವಂತಹ ಆರ್ಥಿಕ ಪರಿಸ್ಥಿತಿಗೆ ಹಣನ DCC ಬ್ಯಾಂಕಿಗೆ ಇನ್ನೂ ಕೊಟ್ಟಿಲ್ಲ, ಅದಕ್ಕಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ. ಈಗ ನೋಡ್ತಿರುವ ಹಾಗಲೇ ಇವಾಗ ಒಳ್ಳೆ ಸಂದರ್ಭದಲ್ಲಿ ಇವಾಗ ಈಗಾಗಲೇ ಸರ್ಕಾರದಿಂದ ಸುತ್ತೋಲೆ ಬಂದಿದೆ DCC ಬ್ಯಾಂಕಿಗೆ. ಮುಂದಿನ ದಿನಗಳಲ್ಲಿ ರೈತರು, ನಮ್ಮ ಸದಸ್ಯರು ಈ ಶೂನ್ಯ ಬಡ್ಡಿ ದರದ 5 ಲಕ್ಷದವರೆಗೆ ಇರುವಂಥ ಈ ಮಿತಿಯ ಈ ಒಂದು ಹಣವನ್ನು ಪಡ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ ಅದರ ಜೊತೆಯಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶೂನ್ಯ ಬಡ್ಡಿ ದರದಲ್ಲಿ ಸಹಕಾರ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘಗಳಿಂದ ಲೋನ್ ಸಿಗುತ್ತೆ. ಬಟ್ ದಯವಿಟ್ಟು ಆರ್ಥಿಕ ಪರಿಸ್ಥಿತಿಯಲ್ಲಿ ಚೆನ್ನಾಗಿರುವವರು ನಮ್ಮಲ್ಲಿಂದ ಈ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ತಗೊಂಡೋಗಿ ಅದನ್ನು ತಗೊಂಡೋಗಿ ನ್ಯಾಷನಲ್ ಬ್ಯಾಂಕ್ನಲ್ಲೆಲ್ಲ FD ಇಡ್ತಾರೆ. ದಯವಿಟ್ಟು ಸಹಕರಿಸಿ. ಅಂತ ಏನಾದ್ರು ಉಳಿಕೆ ಹಣ ಇದ್ದರೆ ನಮ್ಮಲ್ಲೇ ತೊಡಸ್ಕೊಂಡ್ರೆ ನಮ್ಮ ಸ್ವಂತ ಬಂಡವಾಳ ನಾವು ಹೆಚ್ಚಿಸ್ಕೊಂಡು ನಾವು ಏನು ಬೇಕಾದ್ರೆ ಮಾಡ್ಬೋದು. ಈಗಾಗಲೇ ನಮ್ಮಲ್ಲಿ ಸ್ವಂತ ಬಂಡವಾಳ ಚೆನ್ನಾಗಿ ಇದ್ದಿದ್ದರೆ ನಾವು ಏನು ಮಾಡ್ತಾ ಇದ್ವು ಅಂತ ಹೇಳಿದ್ರೆ, ನಾವು ಲೋನ್ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೋ, ಆಗಲಿಲ್ಲ. ಅದು ನಮಗೆ ಬಾಂಡ್ ಗಣಪತಿಯವರು ಆವಾಗಲೇ ಹೇಳಿದ್ರು, ಇವಾಗ ನಾವು ಸಡನ್ ಆಗಿ ಸರ್ಕಾರ ಸುತ್ತೋಲೆ ಬಂದಂಗೆ ಕೊಟ್ಟರೆ ನಮಗೆ ಅದೆಷ್ಟೋ ಕೋಟಿ ಬೇಕಾಗ್ತದೆ, ಅಷ್ಟು ನಮಗೂ ಒಂದ್ಸಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಸುಧಾರಿಸ್ತಾ ಇವಾಗ ಒಂದು ಸುತ್ತೋಲೆ ಕಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಎಲ್ಲ ಸದಸ್ಯರು ಬಂದು ಅದರ ಒಂದು ಲಾಭವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಮುಂದೆ ಹೇಳಬೇಕಾದ್ರೆ ನಮ್ಮ DCC ಬ್ಯಾಂಕಿನ ಕಟ್ಟಡ ಉದ್ಘಾಟನೆ ನಮ್ಮ DCC ಬ್ಯಾಂಕ್ನ ಅಧ್ಯಕ್ಷರು ಹೇಳಿದರು, ಹಾಗೆ ಮೊನ್ನೆ ನಮ್ಮ ಕುಶಾಲಪ್ಪ ಮಾಸ್ಟರ್ ಅವರು ಅದರ ಬಗ್ಗೆ ಸ್ವಲ್ಪ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ನಾವಿವಾಗ ನಮ್ಮ ಸಂಸ್ಥೆ ಆಡಳಿತ ಮಂಡಳಿಯಲ್ಲಿ ಇರುವಾಗ ನಾವು ಇವಾಗ ಅಲ್ಲಿ ಹೇಗೆ ಕೆಲಸ ನಡೀತಾ ಇದೆ, ಆ ಬಿಲ್ಡಿಂಗ್ ಯಾವ ಹಂತದಲ್ಲಿದೆ, ಯಾವ ಪ್ಲ್ಯಾನಲ್ಲಿದೆ, ಅದು ಎಷ್ಟು ಸುಂದರವಾಗಿದೆ ಅಂತ ನಾವು ನೋಡ್ಕೊಂಡು ಬಂದ್ಬಿಟ್ಟಿದ್ದೀವಿ ಅಷ್ಟೇ. ಎಷ್ಟೋ ನಿರ್ದೇಶಕರು ನಮ್ಮಲ್ಲಿ ನೋಡಿಲ್ಲ. ಅದನ್ನು ಇವಾಗ ನಾನು ಅವ್ರ ಮುಂದೆ ಹೇಳೋದು ಅಂತಲ್ಲ, ಅಧ್ಯಕ್ಷರು ಮತ್ತು ಅವರ ಆಡಳಿತ ಮಂಡಳಿ ವರ್ಗ, ಅವರದ್ದು ಪ್ರತಿ ಆಡಳಿತ ಮಂಡಳಿ ವರ್ಗದ ಪ್ರತಿಯೊಂದು ನಿರ್ದೇಶಕರು ಅವರದೊಂದು ಒಂದು ಒಂದು ಬೆವರು ಹರಿಸಿ ಮಾಡಿದ್ದಾರೆ. ಅದು ಹೇಗಿದೆ ಅಂತ ಹೇಳಿದ್ರೆ, ನಾನು ಮೊದಲೇ ಒಂದು ಆರ್ಟಿಕಲ್ ಬರೆದಿದೆ. ಯಾವಾಗ ಅಂತ ಹೇಳಿದ್ರೆ, 2021ರಲ್ಲಿ 100ನೇ ವರ್ಷದ ಶತಮಾನೋತ್ಸವ ಮಾಡಿದ್ರು. ಯಾವುದು DCC bank Madikeri. ಆವಾಗಲೇ ಆ ಒಂದು ಇದರಲ್ಲಿ ಆ ದಿನವೇ ಆ ಒಂದು ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಬಂದು ಆ ಸಭೆಯಲ್ಲಿ ನಾವು ಕೂತಿದ್ದೋ. ಅಂದಿನ ಆ ವ್ಯವಸ್ಥೆನ ನಾನು ಅವತ್ತೇ ಬರೆದಿದ್ದೆ. ಯಾಕೆಂತ ಹೇಳಿದ್ರೆ, DCC ಬ್ಯಾಂಕಿನ ಮೊದಲ ಅಧ್ಯಕ್ಷ ಆಗಿನ ಕೊಡಂದೇರ ಕುಟುಂಬಸ್ಥರ, ಅದೇ ನಮ್ಮ ಕುಶಲ ಮಾಸ್ಟರ್ ಹೇಳಿದಾಗೆ ಇವರು ಮೊಮ್ಮಗಾಗಿರ್ಬೋದು, ರಾವ್ ಬಹದ್ದೂರ್ ಕುಟ್ಟಪ್ಪ ಅಂತ ಹೇಳೋರು ಆಗ DCC ಬ್ಯಾಂಕಿನ ಸ್ಥಾಪಕ ಅಧ್ಯಕ್ಷರಾದರು. ನೋಡಿ, ಇವಾಗ 100 ವರ್ಷ ಕಳೆಯುವಾಗ ಇವಾಗ ಅದೇ ಕುಟುಂಬದ ಒಂದು ಕಿರಿಮಗ ಇವಾಗ ಅಂಥ ಒಂದು ಕಟ್ಟಡ, ಆ ಕಟ್ಟಡ ಚೆನ್ನಾಗಿದೆ. ನಾನು ಹೇಳಿದ್ದೀನಿ ಅವತ್ತು ಹೋಗುವಾಗ ನಾನು ಹೇಳಿದ್ದೀನಿ, ದಯವಿಟ್ಟು ಹಳೆ ಕಟ್ಟಡ ನೀವು ಒಂದು ದೊಡ್ಡ ಮನೆಗೆ ಐ ಮನೆಗೆ ಇಟ್ಕೊಳ್ಳಿ, ಆ ಕಟ್ಟಡನ ನಿಜಕ್ಕೂ ಅದನ್ನ ಹಾಗೆ ಚೆನ್ನಾಗಿ ಇಟ್ಕೋಬೇಕು ಅಂತ ಇದೆ. ಅದಕ್ಕಾಗಿ ನಾನು ಬರೆದಿದ್ದೆ. ಏನು ಅಂತ ಹೇಳಿದ್ರೆ, ಅವ್ರ ಬಗ್ಗೆ ಏನೋ ಆರ್ಟಿಕಲ್ ಬರೆದಿದೆ ಅಂತ ಹೇಳಿದ್ರೆ, ಹಳೆ ಬೇರು ಕುಟ್ಟಪ್ಪನವರು, ಹೊಸ ಚಿಗುರು ಇವ್ರು. ಇವಾಗ ಆ ಒಂದು ಫ್ಯಾಮಿಲಿದೊಂದು ಇದು ಅವರದ ಆ ಒಂದು ನಿರ್ದೇಶನದಲ್ಲಿ ಆ ಕಟ್ಟಡ ಚೆನ್ನಾಗಿ ಬಂದಿದೆ. ಈ ತಿಂಗಳು 19, 20, 20, 21ರವರೆಗೆ ಅದರ ಸಾಲಮೇಳ ಹಾಗೆ ಯಂತ್ರಮೇಳ ಇಂಥದ್ದೆಲ್ಲ ಆಗಿ ಉದ್ಘಾಟನೆ 21ನೇ ತಾರೀಕನ್ನು ನಡೀತದೆ. ದಯವಿಟ್ಟು ಇಲ್ಲಿ ಏನು ಅಂತ ಹೇಳಿದ್ರೆ, ನಾವು ಆಡಳಿತ ಮಂಡಳಿ ಇರೋರೇ ಬ್ಯಾಂಕ್ ಒಳಗಡೆ ಹೋಗಿ ನೋಡಬೇಕು ಅಂತ ಇಲ್ಲ. ನಾನು ಇವಾಗ ಅಧ್ಯಕ್ಷರು ಕೇಳ್ಕೊಂಡಿದ್ದೀನಿ, ಏನು ಅಂದ್ರೆ ನಮ್ಮ ಪ್ರತಿ ರೈತ ಬಾಂಧವರು ಹೋದರೆ ಹೋಗಿ ಕಟ್ಟಡದ ಒಳಗಡೆ ಹೋಗಿ ಅಲ್ಲಿ ಹೇಗೆಲ್ಲ ಮಾಡಿದ್ದಾರೆ, 4 ಅಂತಸ್ತಿನ ಕಟ್ಟಡ ಆಗಿದೆ ಅದು, ಮೀಟಿಂಗ್ ಹಾಲ್ ಆಗಿರ್ಬೋದು, ಸಿಬ್ಬಂದಿಗಳು ಕೂರುವಂಥ ಬ್ಯಾಂಕಿಂಗ್ ಸಿಸ್ಟಮ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.